ಸರ್ಕಾರಿ ಇಲಾಖೆಗಳ ಬಳಿ ನೀರು ಬಿಲ್ ಕಟ್ಟೋಕೆ ದುಡ್ಡಿಲ್ವಾ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯಾಕಂದ್ರೆ ಸರ್ಕಾರಿ ಇಲಾಖೆಗೆ ಅಷ್ಟೊಂದು ಬರ್ಬಾದ್ ಆಗೋಗಿದೆಯಾ? ಗ್ಯಾರಂಟಿ ಬಳಿಕ ಸರ್ಕಾರಿ ಇಲಾಖೆಗಳ ಬರ್ಬಾದ್ ಹಿಸ್ಟರಿ ನಿಮ್ಮ ಮುಂದೆ. ಸರ್ಕಾರಿ ಇಲಾಖೆಗಳ ಬಳಿ ನೀರು ಬಿಲ್ ಕಟ್ಟೋಕೆ ದುಡ್ಡಿಲ್ವಾ? ಸರ್ಕಾರಿ ಇಲಾಖೆ ಅಷ್ಟೊಂದು ಬರ್ಬಾದ್ ಆಗೋಗಿದೆಯಾ? ಗ್ಯಾರಂಟಿ ಬಳಿಕ ಸರ್ಕಾರಿ ಇಲಾಖೆಗಳ ಬರ್ಬಾದ್ ಹಿಸ್ಟರಿ ನಿಮ್ಮ ಮುಂದೆ. ಕಾವೇರಿ ನೀರು ಕುಡಿದು ಬಿಲ್ ಕಟ್ಟೋದಕ್ಕೆ ಆಗದ ತತ್ತರವನ್ನು ವಹಿಸಿರ್ತಕ್ಕಂಥದ್ದು. ಬಿಲ್ ಕಟ್ಟದ ಸರ್ಕಾರಿ ಇಲಾಖೆಗಳಿಗೆ ಜಲಮಂಡಳಿ ದಂಡಾಸ್ತ್ರವನ್ನು ಪ್ರಯೋಗಿಸಿದೆ. ಜಲಮಂಡಳಿಗೆ ಬಿಲ್ ಕಟ್ಟುತ್ತಿಲ್ಲ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಿ ಇಲಾಖೆಗಳು. ಸರ್ಕಾರಿ ಇಲಾಖೆಗಳ ಬಳಿ ನೀರು ಬಿಲ್ ಕಟ್ಟೋಕೆ ದುಡ್ಡಿಲ್ವಾ? ಸರ್ಕಾರಿ ಇಲಾಖೆ ಅಷ್ಟೊಂದು ಬರ್ಬಾದ್ ಆಗೋಗಿದೆಯಾ? ಗ್ಯಾರಂಟಿ ಬಳಿಕ ಸರ್ಕಾರಿ ಇಲಾಖೆಗಳ ಬರ್ಬಾದ್ ಹಿಸ್ಟರಿ ನಿಮ್ಮ ಮುಂದೆ. ಯಾಕಂದ್ರೆ ಯಾವುದೇ ಒಂದು ಬಿಲ್ಗಳನ್ನು ಕಟ್ಟಿಲ್ಲ ಇದುವರೆಗೂ. ಕಾವೇರಿ ನೀರು ಕುಡಿದು ಬಿಲ್ ಕಟ್ಟೋದಕ್ಕೆ ಆಗದೆ ತತ್ತರವನ್ನು ವಹಿಸಿದ್ದಾವೆ ಕೆಲವು ಇಲಾಖೆಗಳು. ಬಿಲ್ ಕಟ್ಟದ ಸರ್ಕಾರಿ ಇಲಾಖೆಗಳಿಗೆ ಜಲಮಂಡಳಿ ದಂಡಾಸ್ತ್ರವನ್ನು ಪ್ರಯೋಗಿಸಿದೆ. ಜಲಮಂಡಳಿಗೆ ಬಿಲ್ ಕಟ್ಟುತ್ತಿಲ್ಲ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಿ ಇಲಾಖೆಗಳು. ಸರ್ಕಾರಿ ಇಲಾಖೆಗಳ ಬಳಿ ನೀರು ಬಿಲ್ ಕಟ್ಟೋಕೆ ದುಡ್ಡಿಲ್ವಾ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯಾಕಂದ್ರೆ ಇದುವರೆಗೂ ಯಾವುದೇ ಬಿಲ್ಲನ್ನು ಕಟ್ಟಿಲ್ಲ ಈ ಕೇಂದ್ರ ಹಾಗೂ ರಾಜ್ಯ ಇಲಾಖೆಗಳು. ಗ್ಯಾರಂಟಿ ಬಳಿಕ ಸರ್ಕಾರಿ ಇಲಾಖೆಗಳ ಬರ್ಬಾದ್ ಹಿಸ್ಟರಿ. ಕಾವೇರಿ ನೀರು ಕುಡಿದು ಬಿಲ್ ಕಟ್ಟೋದಕ್ಕೆ ಆಗದೆ ತತ್ತರ ತತ್ತರವನ್ನು ವಹಿಸಿದ್ದಾವೆ ಕೆಲವು ಇಲಾಖೆಗಳು. ಬಿಲ್ ಕಟ್ಟದ ಸರ್ಕಾರಿ ಇಲಾಖೆಗಳಿಗೆ ಜಲಮಂಡಳಿ ದಂಡ ಅಸ್ತ್ರವನ್ನು ಪ್ರಯೋಗಿಸಿರ್ತಕ್ಕಂಥದ್ದು. ಜಲಮಂಡಳಿಗೆ ಬಿಲ್ ಕಟ್ಟುತ್ತಿಲ್ಲ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಿ ಇಲಾಖೆಗಳು. ಇಂಥ ಏನು ಸಮಸ್ಯೆ ಕಂಡು ಬಂದಿರಬಹುದು ಅಂತಕ್ಕಂಥ ಒಂದು ಮಾಹಿತಿ ಬಂದಿದೆ. ಬೆಂಗಳೂರು ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಅಂದರೆ ಏನು ಜಲಮಂಡಳಿ ಇದೆ, ಈಗ ದಂಡಾಸ್ತ್ರವನ್ನು ಪ್ರಯೋಗಿಸಿರ್ತಕ್ಕಂಥದ್ದು. ರಾಜ್ಯ ಹಾಗೂ ಕೆಲವು ಕೇಂದ್ರ ಇಲಾಖೆಗಳಿಗೆ ಕುಡಿದ ನೀರಿನ ಬಿಲ್ಲನ್ನು ಕಟ್ಟೋಕ್ಕಾಗ್ತಾ ಇಲ್ಲ ಆ ಕೆಲವು ಇಲಾಖೆಗಳಿಗೆ ಅಂತಕ್ಕ ಏನು ಸಮಸ್ಯೆ ಎದುರಾಗಿರ್ಬೋದು ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಅಷ್ಟೊಂದು ಬರ್ಬಾದ್ ಆಗೋಗಿದೆಯಾ ಈ ಇಲಾಖೆಗಳು ಗ್ಯಾರಂಟಿ ಯೋಜನೆಗಳು ಬಂದ ಮೇಲೆ ಅಂತ ಪ್ರಶ್ನೆ ಮೂಡ್ತಾ ಇದೆ. ಸರ್ಕಾರ ಇಲಾಖೆಗಳ ನೀರು ಬಿಲ್ ಕಟ್ಟೋದಕ್ಕೆ ಮೊಂಡಾಟ. ಆರ್ಥಿಕ ಸಂಕಷ್ಟದಲ್ಲಿರುವ ಜಲಮಂಡಳಿಗೆ ಸರ್ಕಾರಿ ಇಲಾಖೆಗಳು ಮೊರೆ. ಕಾವೇರಿ ನೀರು ಬಿಲ್ ಕಟ್ಟದ ಸರ್ಕಾರಿ ಇಲಾಖೆಗಳಿಗೆ ಬಿಗ್ ಶಾಕ್. ಶೀಘ್ರದಲ್ಲೇ ಸರ್ಕಾರಿ ಇಲಾಖೆಗಳಿಗೆ ಕಾವೇರಿ ನೀರು ಬಂದ್ ಮಾಡುವ ಸಾಧ್ಯತೆ ಇರತಕ್ಕಂಥದ್ದು. ಯಾಕಂದರೆ ನೀರಿನ ಬಿಲ್ ಕಟ್ಟಿಲ್ಲ. ಬಿಲ್ ಕಟ್ಟದ ಬಿಬಿಎಂಪಿ, ಪೊಲೀಸ್, ಆರೋಗ್ಯ ಇಲಾಖೆಗಳಿಗೆ ಗುನ್ನ. ಜಲಮಂಡಳಿಗೆ ಸರ್ಕಾರಿ ಇಲಾಖೆಗಳಿಗೆ ಬರಬೇಕಿದೆ ಸುಮಾರು ನೂರ ಎಂಬತ್ತೇಳು ಕೋಟಿ ಹಣ. ನೀರು ಬಿಲ್ ಕಟ್ಟ ಕಟ್ಟಲಾದರೆ ಕಾವೇರಿ ಕನ್ಸ್ಟ್ರಕ್ಷನ್ ಒಂದು ಕನೆಕ್ಷನ್ ಏನಿದೆ ಅದನ್ನು ಕಟ್ ಮಾಡ್ತೀವಿ. ಎಷ್ಟೇ ಮನವಿ ನೋಟಿಸ್ ನೀಡಿದ್ರು ಬಿ ನೀರು ಬಿಲ್ ಕಟ್ಟೋಕೆ ಹಿಂದೆಟ್ಟು ಮಾಡಲಾಗ್ತಾ ಇರ್ತಕ್ಕಂಥದ್ದು ಇಲಾಖೆಗಳಿಂದ. ಸರ್ಕಾರ ಇಲಾಖೆಗಳ ನೀರು ಬಿಲ್ ಕಟ್ಟೋದಕ್ಕೆ ಮೊಂಡಾಟವನ್ನು ನಡೆಸಿದೆ.
ಆರ್ಥಿಕ ಸಂಕಷ್ಟದಲ್ಲಿರುವ ಜಲಮಂಡಳಿಗೆ ಸರ್ಕಾರಿ ಯಾವುದೇ ಸರ್ಕಾರಿ ಇಲಾಖೆಗಳು ಸರಿಯಾದ ಒಂದು ವ್ಯವಸ್ಥೆಯನ್ನು ರೂಢಿಸಿಕೊಂಡಿಲ್ಲ. ನೀರಿನ ಬಿಲ್ ಕಟ್ಟೋದಕ್ಕೆ ಮೊಂಡಾಟವನ್ನು ನಡೆಸಲಾಗ್ತಾ ಇದೆ ಸರ್ಕಾರಿಯ ಇಲಾಖೆಗಳಿಂದ. ಸರ್ಕಾರಿ ನಮ್ಮ ರಾಜ್ಯ ಸರ್ಕಾರದಷ್ಟೇ ಅಲ್ಲ, ಕೇಂದ್ರ ಸರ್ಕಾರದ ಕೆಲ ಇಲಾಖೆಗಳಿಂದಲೂ ಕೂಡ ಅಷ್ಟೇ ಕುಡಿದ ನೀರಿನ ಬಿಲ್ಗಳನ್ನು ಕಟ್ಟಲಾಗ್ತಾ ಇಲ್ಲ, ಮಂಡಾಟವನ್ನು ನಡೆಸಿದ್ದಾವೆ. ಏನಾಯಿತು? ಗ್ಯಾರಂಟಿ ಬಳಿಕ ಸರ್ಕಾರಿ ಇಲಾಖೆಗಳ ಬರ್ಬಾದ್ ಹಿಸ್ಟರಿ ಆಯ್ತಾ, ದುಡ್ಡು ಖಾಲಿ ಆಯ್ತಾ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇರ್ತಕ್ಕಂಥದ್ದು. ಯಾವೆಲ್ಲ ಇಲಾಖೆಗೆ ಎಷ್ಟು ಬಾಕಿ ಹಣ ಉಳಿಸಿಕೊಂಡಿದೆ ಅನ್ನೋದನ್ನು ನೋಡೋದಾದ್ರೆ ಬಿ ಬಿ ಎಂ ಪಿ ಇಪ್ಪತ್ತ್ಮೂರು ಪಾಯಿಂಟ್ ಮೂವತ್ತಾರು ಕೋಟಿ ರೂಪಾಯಿ, ಕೇಂದ್ರ ಇಲಾಖೆಗಳು ಇಪ್ಪತ್ತಾರು ಪಾಯಿಂಟ್ ಐವತ್ತ ನಾಲ್ಕು ಕೋಟಿ ರೂಪಾಯಿ, ರಕ್ಷಣಾ ಇಲಾಖೆ ಮೂವತ್ತೇಳು ಕೋಟಿ ರೂಪಾಯಿ. ಈ ಒಂದು ಇಲಾಖೆಗಳು ಕೋಟಿಗಟ್ಟಲೆ ಹಣವನ್ನು ಬಾಕಿ ಉಳಿಸಿಕೊಂಡಿದೆ. ಕುಡಿದಿರ್ತಕ್ಕಂಥ ನೀರು ಏನಿದೆ, ಇಲಾಖೆಗೆ ಬಳಸಿಕೊಂಡಿರ್ತಕ್ಕಂಥ ಕಾವೇರಿ ನೀರು ಏನಿದೆ ಅದರ ಬಾಕಿ ಮೊತ್ತವನ್ನು ಉಳಿಸಿಕೊಂಡಿರ್ತಕ್ಕಂಥದ್ದು, ಯಾವುದೇ ಬಿಲ್ ಕಟ್ಟಿಲ್ಲ. ಬಿ ಬಿ ಎಂ ಪಿ ಇಪ್ಪತ್ತ್ಮೂರು ಕೋಟಿ, ಕೇಂದ್ರ ಇಲಾಖೆ ಇಪ್ಪತ್ತಾರು ಕೋಟಿ, ರಾಜ್ಯ ಸರ್ಕಾರದ ವಿವಿಧ ಇಲಾಖೆ ನೋಡೋದಾದರೆ ಟೋಟಲ್ ತೊಂಬತ್ತು ಕೋಟಿ ಇದೆ. ಇದೇ ರೀತಿಯಾದ ಒಂದು ಸರ್ಕಾರದ ಇಲಾಖೆಗಳು ನೀರಿನ ಬಿಲ್ಲನ್ನು ಹಾಗೆ ಉಳಿಸಿಕೊಂಡಿರ್ತಕ್ಕಂಥದ್ದು. ನೀರು ಬಿಲ್ ಕೊಟ್ಟೋಕ್ಕೆ ದುಡ್ಡಿಲ್ವಾ? ತೊಂಬತ್ತು ತೊಂಬತ್ತು ಕೋಟಿಗಟ್ಟಲೆ ಇಲಾಖೆಗಳಿಂದ ಬಾಕಿ ಮೊತ್ತ ಇರ್ತಕ್ಕಂಥದ್ದು, ಬಿಲ್ ಕಟ್ಟಬೇಕಾಗಿರ್ತಕ್ಕಂಥದ್ದು. ಯಾವುದೇ ಸರಿಯಾದ ಬಿಲ್ಗಳನ್ನು ಪಾವತಿ ಮಾಡಿಲ್ಲ ಸರ್ಕಾರದ ಇಲಾಖೆಗಳು, ಬೇರೆ ಯಾವ ಯಾರೇ ಅಲ್ಲ, ಅದು ಸರ್ಕಾರದ ಇಲಾಖೆಗಳು.
ಬಾಕಿ ಅಮೌಂಟು ಸರ್ಕಾರಿ ಇಲಾಖೆ
ಅದನ್ನು ಕೂಡ ಒಂದು ಕ್ರಮ ಆಗ್ತಿದೆ. ಈಗ ಬಾಕಿ ಸರ್ಕಾರಿ ವತಿಯಿಂದ ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ನಮಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳಿಂದ ಬರೋದು ಬೇಕಿದೆ. ಅದರಲ್ಲಿ ರಾಜ್ಯ ಸಂಸ್ಥೆಗಳಿದೆ, ಕೇಂದ್ರ ಸರ್ಕಾರದ ಸಂಸ್ಥೆಗಳಿದೆ, ಕೇಂದ್ರ ಸರ್ಕಾರ ನೆರವು ಪಡೆದ ಸಂಸ್ಥೆಗಳಿದೆ. ಎಲ್ಲ ಸಂಸ್ಥೆಗಳ ಕಡೆಯಿಂದ ಮನು ಅದನ್ನು ಕಾನೂನು ರೀತಿಯಲ್ಲಿ ಪಡೆದುಕೊಳ್ಳೋದಕ್ಕೆ ಕ್ರಮ ಜರುಗಿಸ್ತಾ ಇದೆ.
ಎಷ್ಟು ಬಾಕಿ ಇದೆ ಸರ್ ಟೋಟಲ್?
ಇನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಬಾಕಿ ಇದೆ.
ಅದಕ್ಕೇನು ಪತ್ರ ಏನು ಬರ್ದಿದ್ದೀರಾ ಸರ್?
ಪತ್ರ ಬರೆದಿದ್ದೇವೆ ಮತ್ತು ಆರ್ಥಿಕ ಇಲಾಖೆ ಜೊತೆಗೆ ಸಮ ಸಂಪರ್ಕ ಮಾಡಿದ್ದೇವೆ.
ಹ್ಞೂ
ಬಹುಶಃ ಈ ಪ ಈ ಫೈನಾನ್ಷಿಯಲ್ ಇಯರಲ್ಲಿ ಅದು ಬಗೆಹರಿಸ್ತೇವೆ.
ಸರ್, ಇನ್ನೊಂದು, ಈ ಬೆಂಗಳೂರಲ್ಲಿ ಇಲ್ಲಿಗಲ್ ಕನೆಕ್ಷನ್ ಸಂಖ್ಯೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಅದನ್ನು ನಿಯಂತ್ರಣ ಮಾಡಿದ್ರೆ ನಿಮ್ಮ ಆದಾಯ ಹೆಚ್ಚಳ ಆಗುತ್ತೆ. ಮತ್ತು ನೀರು ಸೋರಿಕೆ ಪ್ರಮಾಣ ಮೂವತ್ತು ಪರ್ಸೆಂಟು ಮೂವತ್ತೈದು ಪರ್ಸೆಂಟ್ ಮೇ ಬಿ ಇನ್ನೂ ಕೂಡ ಇದೆ. ಯು ಎಫ್ ಡಬ್ಲ್ಯೂ ಪ್ರಾಜೆಕ್ಟ್ ಕೂಡ ಸಕ್ಸಸ್ ಆಗಿಲ್ಲ. ಇದರ ಪ್ರಮಾಣ ಕಡಿಮೆ ಮಾಡಿದ್ರೆ ಇನ್ನೂ ಆದಾಯ ಹೆಚ್ಚಳ ಆಗುವಂಥ ಸಾಧ್ಯತೆ ಇಲ್ಲ ಸರ್?
ಹೌದು, ಈಗ ಬೆಂಗಳೂರು ಜಲಮಂಡಳಿಯಲ್ಲಿ ಇರುವಂತಹ U F W unaccounted for water ಇಪ್ಪತ್ತೆಂಟರಿಂದ ಮೂವತ್ತು ಪರ್ಸೆಂಟ್ ಇದೆ. ಬಟ್ ಇದು ಬೇರೆ ದೇಶಗಳಲ್ಲಿರುವಂಥ ಬೇರೆ ಸಂಘ ಸಂಸ್ಥೆಗಳು ಜಲಮಂಡಳಿ ಥರ ಬೇರೆ ಬೇರೆ ರಾಜ್ಯಗಳಿರುವ ಜಲಮಂಡಳಿಗೆ ಹೋಲಿಸ್ಕೊಂಡಿದ್ರೆ ಒಂದು ಒಳ್ಳೆಯ ಪ್ರಾಸೆಸ್ಸಲ್ಲಿದೆ.
ಹ್ಞೂ
ಯಾಕಂದರೆ ಬೇರೆ ಕಡೆ ನಲವತ್ತೆಂಟರಿಂದ ಐವತ್ತು ಪರ್ಸೆಂಟ್ ಇದೆ, ನಮ್ಮದು ಮೂ ಇಪ್ಪತ್ತೆಂಟರಿಂದ ಮೂವತ್ತು ಪರ್ಸೆಂಟ್ ಲಾಸ್ ಇದೆ. ಇದನ್ನು ಕೂಡ ನಾವು ನಿಯಂತ್ರಣ ಮಾಡೋಕ್ಕೆ ಈಗಾಗಲೇ ಯು ಎಫ್ ಡಬ್ಲ್ಯೂ ಪ್ರಾಜೆಕ್ಟನ್ನು ತೊಗೊಂಡು ಅದು ಯಶಸ್ವಿ ಆಗಿದೆ. ಈ ಎರಡನೇ ಹಂತ ಪ್ರಾಜೆಕ್ಟ್ಗಳು ಕೂಡ ಮಾನ್ಯ ಉಪಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ಇನ್ನೂರು ಕೋಟಿ ರೂಪಾಯಿ ನಿಗದಿಪಡಿಸ್ತೇವೆ. ಅದನ್ನು ಕೂಡ ಈಗ ಸದ್ಯದಲ್ಲಿ ತೊಗೊಳಕ್ಕಿದ್ದೀವಿ. ಅದರಿಂದ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ.
ಬೆಂಗಳೂರು ಜಿಲ್ಲಾಡಳಿತ ಲೇಟ್ ಲತೀಫ್ ಅಧಿಕಾರಿ ನೌಕರರಿಗೆ ಶಾಕ್ ಕಾದಿರ್ತಕ್ಕಂಥದ್ದು. ಇನ್ಮೇಲೆ ಲೇಟಾಗಿ ಆಫೀಸ್ಗೆ ಬರೋ ಬರೋ ಹಾಗಿಲ್ಲ, ಬೇಗ ಹೋಗುವಂತಿಲ್ಲ. ತಡವಾಗಿ ಬಂದು ಹೋಗೋ ನೌಕರರು ಅಧಿಕಾರಿಗಳಿಗೆ ಡಿಸಿ ಎಚ್ಚರಿಕೆಯನ್ನ ನೀಡಿದ್ದಾರೆ. ಬೆಂಗಳೂರು ಜಿಲ್ಲಾಡಳಿತ ಲೇಟ್ ಲತೀಫ್ ಅಧಿಕಾರಿ ಹಾಗೂ ನೌಕರರಿಗೆ ಶಾಕ್ ದೊರಕಿರ್ತಕ್ಕಂಥದ್ದು. ಇನ್ಮೇಲೆ ಲೇಟಾಗಿ ಆಫೀಸ್ಗೆ ಬರೋ ಹಾಗಿಲ್ಲ, ಬೇಗ ಹೋಗುವಂತಿಲ್ಲ. ತಡವಾಗಿ ಬಂದು ಹೋಗೋ ನೌಕರರು ಅಧಿಕಾರಿಗಳಿಗೆ ಡಿಸಿ ಎಚ್ಚರಿಕೆ ನೀಡಿದ್ದಾರೆ. ಜಡ್ಡು ಹಿಡಿದಿರೋ ಅಧಿಕಾರಿ ನೌಕರರ ವಿರುದ್ಧ ಕ್ರಮಕ್ಕೆ ನಿರ್ಧಾರ ಕೈಗೊಂಡಿರ್ತಕ್ಕಂಥದ್ದು ಡಿಸಿ ಅವರು. ತಡವಾಗಿ ಬರುವ ಅಧಿಕಾರಿಗಳಿಗೆ ಚಳಿ ಬಿಡಿಸುತ್ತಿರುವ ಡಿಸಿ ಜಗದೀಶ್. ಜಿಲ್ಲಾಡಳಿತ ಕಚೇರಿಯಲ್ಲಿ ಇನ್ಮೇಲೆ ಬಯೋಮೆಟ್ರಿಕ್ ಹಾಜರಾತಿ ಕಡ್ಡಾಯವಾಗಿರ್ತಕ್ಕಂಥದ್ದು. ಸಾರ್ವಜನಿಕರಿಗೆ ಸಿಗದ ತಹಶೀಲ್ದಾರ್, ಎಸಿ ಹಾಗೂ ಅಧಿಕಾರಿಗಳು. ಉತ್ತರ ಎಸಿ ಪ್ರಮೋದ್ ಪಾಟೀಲ್, ದಕ್ಷಿಣ ಎಸಿ ಅಪೂರ್ವ ಸೇರಿದಂತೆ ತಹಶೀಲ್ದಾರ್ ಶ್ರೀನಿವಾಸ್, ವಿಶೇಷ ತಹಶೀಲ್ದಾರ್ ಹಾಗೂ ನೌಕರರಿಗೆ ಎಚ್ಚರಿಕೆ ನೀಡಿದ್ದಾರೆ ಡಿಸಿ ಅವರು. ಬೆಂಗಳೂರು ಜಿಲ್ಲಾಡಳಿತ ಲೇಟ್ ಲತೀಫ್ ಅಧಿಕಾರಿ ನೌಕರರಿಗೆ ಶಾಕ್ ದೊರಕಿರ್ತಕ್ಕಂಥದ್ದು. ಇನ್ಮೇಲೆ ಲೇಟಾಗಿ ಆಫೀಸ್ಗೆ ಬರೋ ಹಾಗಿಲ್ಲ, ಬೇಗ ಹೋಗುವಂತಿಲ್ಲ. ಹೀಗೆ ಹೋಗುವವರಿಗೆ ಎಚ್ಚರಿಕೆ ನೀಡಿದ್ದಾರೆ ಡಿಸಿ ಅವರು. ತಡವಾಗಿ ಬಂದು ಹೋಗುವ ನೌಕರರು ಹಾಗೂ ಅಧಿಕಾರಿಗಳಿಗೆ ಜಡ್ಡು ಹಿಡಿದಿರೋ ಅಧಿಕಾರಿ ಹಾಗೂ ನೌಕರರ ವಿರುದ್ಧ ಕ್ರಮಕ್ಕೆ ಮುಂದಾಗಿರ್ತಕ್ಕಂಥದ್ದು ಡಿಸಿ ಅವರು. ತಡವಾಗಿ ಬರುವ ಅಧಿಕಾರಿಗಳಿಗೆ ಚಳಿ ಬಿಡಿಸಿದ್ದಾರೆ ಡಿಸಿ ಜಗದೀಶ್ ಅವರು. ಜಿಲ್ಲಾಡಳಿತ ಕಚೇರಿಯಲ್ಲಿ ಇನ್ಮೇಲೆ ಬಯೋಮೆಟ್ರಿಕ್ ಹಾಜರಾತಿ ಕಡ್ಡಾಯವಾಗಿರ್ತಕ್ಕಂಥದ್ದು. ಯಾವುದೇ ಚಿಕ್ಕ ಪ್ರಮಾಣ ಅಥವಾ ದೊಡ್ಡ ಪ್ರಮಾಣದ ಅಧಿಕಾರಿ ಅಂತಲ್ಲ, ಎಲ್ಲರಿಗೂ ಸರ್ವೇ ಸಾಮಾನ್ಯ ಇದು. ಸಾರ್ವಜನಿಕರಿಗೆ ಸಿಗದ ತಹಶೀಲ್ದಾರ್ ಹಾಗೂ ಎಸಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಉತ್ತರ ಎಸಿ ಪ್ರಮೋದ್ ಪಾಟೀಲ್, ದಕ್ಷಿಣ ಎಸಿ ಅಪೂರ್ವ ಸೇರಿದಂತೆ ತಹಶೀಲ್ದಾರ್ ಶ್ರೀನಿವಾಸ್, ವಿಶೇಷ ತಹಶೀಲ್ದಾರ್ ಹಾಗೂ ನೌಕರರಿಗೆ ಎಚ್ಚರಿಕೆ ನೀಡಿದ್ದಾರೆ ಡಿಸಿ ಅವರು. ಬೆಂಗಳೂರು ಜಿಲ್ಲಾಡಳಿತ ಲೇಟ್ ಲತೀಫ್ ಅಧಿಕಾರಿ ಹಾಗೂ ನೌಕರರಿಗೆ ಶಾಕ್ ದೊರಕಿದೆ. ಇನ್ಮೇಲೆ ಲೇಟಾಗಿ ಆಫೀಸ್ಗೆ ಬರೋ ಹಾಗಿಲ್ಲ, ಬೇಗ ಹೋಗುವಂತಿಲ್ಲ. ತಡವಾಗಿ ಬಂದು ಹೋಗೋ ನೌಕರರು ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಡಿಸಿ ಜಗದೀಶ್ ಅವರು. ಜಿಲ್ಲಾಡಳಿತ ಕಚೇರಿ ಹಾಗೂ ಸಾರ್ವಜನಿಕರಿಗೆ ಸಿಗದ ತಹಶೀಲ್ದಾರ್ ಹಾಗೂ ಎಸಿಗಳ ಹಾಗೂ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡಿದ್ದಾರೆ ಡಿಸಿ ಜಗದೀಶ್ ಅವರು. ಅಧಿಕಾರಿಗಳು ಸಾರ್ವಜನಿಕರನ್ನ ಭೇಟಿಯಾಗಿ ಅಹವಾಲು ಸ್ವೀಕಾರ ಮಾಡಬೇಕು. ನಿಯಮ ಉಲ್ಲಂಘಿಸುವ ತಹಶೀಲ್ದಾರ್, ಎಸಿ ಹಾಗೂ ಸಿಬ್ಬಂದಿಗಳಿಗೆ ಖಡಕ್ ಎಚ್ಚರಿಕೆ ನೀಡಲಾಗಿದೆ. ಸಂಜೆ ಮೂರು ಮೂವತ್ತರಿಂದ ಐದು ಗಂಟೆಯವರೆಗೆ ಸಾರ್ವಜನಿಕರಿಗೆ ಸಿಗಬೇಕು ಅಧಿಕಾರಿಗಳು. ಬಯೋಮೆಟ್ರಿಕ್ ಹಾಜರಾತಿ ಜಿಲ್ಲಾಡಳಿತ ಕಚೇರಿಯಲ್ಲಿ ಕಡ್ಡಾಯವಾಗಿರ್ತಕ್ಕಂಥದ್ದು. ತಡವಾಗಿ ಬಂದು ಬೇಗ ಹೋಗುವ ನೌಕರರು ಹಾಗೂ ಅಧಿಕಾರಿಗಳ ಸಂಬಳ ಕಟ್ ಮಾಡಲು ಸೂಚನೆ ನೀಡಲಾಗಿದೆ. ಅಧಿಕಾರಿಗಳು ಸಾರ್ವಜನಿಕರನ್ನ ಭೇಟಿಯಾಗಿ ಅಹವಾಲು ಸ್ವೀಕಾರ ಮಾಡಬೇಕು. ನಿಯಮ ಉಲ್ಲಂಘಿಸುವ ತಹಶೀಲ್ದಾರ್ ಹಾಗೂ ಎಸಿ ಹಾಗೂ ಸಿಬ್ಬಂದಿಗಳ ಸಿಬ್ಬಂದಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ ಡಿಸಿ ಅವರು. ಸಂಜೆ ಮೂರು ಪಾಯಿಂಟ್ ಅಂದರೆ ಮೂರುವರೆ ಗಂಟೆಯಿಂದ ಐದು ಗಂಟೆಯವರೆಗೆ ಸಾರ್ವಜನಿಕರ ಕುಂದುಕೊರತೆಗಳನ್ನು ವಿಚಾರಿಸ್ಕೊಳ್ಬೇಕು. ಅಷ್ಟೇ ಅಲ್ಲ, ಬಯೋಮೆಟ್ರಿಕ್ ಹಾಜರಾತಿ ಜಿಲ್ಲಾಡಳಿತದಲ್ಲಿ ಕಡ್ಡಾಯ ಆಗಿರ್ತಕ್ಕಂಥದ್ದು.
ಪ್ರತಿ ದಿವಸದಲ್ಲಿ ಈಗೇನು ಸರ್ಕಾರ ಈಗ ಆಲ್ರೆಡಿ ಹೇಳಿದೆ, ಮೂರುವರೆಯಿಂದ ಐದು ಗಂಟೆವರೆಗೂ ಏನು ಅಧಿಕಾರಿಗಳು ಸಾರ್ವಜನಿಕರಿಗೆ ಸಿಗಬೇಕು ಅಂತ ಅದು ಸೂಚನೆಯನ್ನು ನಾವು ಈಗ ಆಲ್ರೆಡಿ ಎಲ್ಲ ತಹಸೀಲ್ದಾರ್ಗೆ ಮತ್ತು ಎ ಸಿಗಳಿಗೆ ಸೂಚನೆ ನೀಡಿದ್ದೀವಿ. ಅದ್ರ ಪ್ರಕಾರ ಸಾರ್ವಜನಿಕರಿಗೆ ಅಧಿಕಾರಿಗಳು ಯಾವಾಗ ಅವೈಲಬಲ್ ಇರ್ತಾರೆ ಅನ್ನೋದನ್ನ ಸೂಚನೆ ತಿಳಿಸ್ಬೇಕು ಮತ್ತು ಅವೈಲಬಲ್ ಇರಬೇಕು ಅಂತ ಹೇಳಿದ್ದೇನೆ. ಅಲ್ಲಿ ಅವೈಲಬಲ್ ಇಲ್ಲ ಅಂದ ತಕ್ಷಣ ನನ್ನ ಮೇಲೆ ಪ್ರೆಷರ್ ಹೆಚ್ಚಾಗ್ತದೆ, ಎಲ್ಲರೂ ಸಹ ಇಲ್ಲಿಗೆ ಬಂದು ಮತ್ತು ಮನವಿ ಕೊಡುವಂಥದ್ದಾಗ್ತದೆ. ಹಾಗಾಗಿ ಅವರವರು ಅಧಿಕಾರಿಗಳು ಸಾರ್ವಜನಿಕರು ಭೇಟಿ ಮಾಡಬೇಕು, ಅವರ ಅಹವಾಲು ಸ್ವೀಕಾರ ಮಾಡಬೇಕು, ಅವ್ರ ಕೆಲಸವನ್ನು ಮಾಡಿಕೊಡ್ಬೇಕಂತ ಆಲ್ರೆಡಿ ಸೂಚನೆ ಹೋಗಿದೆ. ಲಿಖಿತ ಸೂಚನೆ ಸಹ ಈಗ ಆಲ್ರೆಡಿ ನೀಡಿದ್ದೇನೆ. ಯಾರಾದರೂ ಅದನ್ನು ವೈಲೇಟ್ ಮಾಡಿದರೆ ಮುಂದಿನ ದಿನಗಳಲ್ಲಿ ಅವ್ರ ಮೇಲೆ ಶಿಸ್ತು ಕ್ರಮ ಆಗುತ್ತೆ.